ನಮಸ್ತೆ ಫ್ರೆಂಡ್ಸ್, ಇದು 7ನೇ ದಿನದ OWDC. ಇವತ್ತೊಂದು ಹೊಸ ಪ್ರಯೋಗ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಯಾಕಂದರೆ ರೈತರ ವಿಜ್ಞಾನಿಗಳು ಅವರ ತೋಟಕ್ಕೆ ನೋಡಿ, ಇದು ಸೂಡೋಮಾನಸ್ ಫ್ಲೋರೆನ್ಸಸ್ ಸ್ಪರ್ಶ ಇದ್ರದ್ದು ಮಲ್ಟಿಪ್ಲೆಕ್ಸ್ದು. ಇದು ಏನೋ ಜೈವಿಕ ಶಿಲೀಂಧ್ರನಾಶಕ ಇದು ಸೂಡೋಮಾನಸ್ಸು. ನೀವು ಕೊಟ್ಟಿಗೆ ಗೊಬ್ಬರ ಆಗಲಿ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಏನು ಹಾಕ್ತಿರಲ್ಲ, ಹಾಕೋ ಟೈಮಲ್ಲಿ ಈ ಸೂಡೋಮಾನಸ್ಸು ಇಲ್ಲ ಟ್ರೈಕೋಡರ್ಮಾ ವಿರಿಡೆ ಅಂತ ಬರುತ್ತೆ. ಟ್ರೈಕೋಡರ್ಮಾ ವಿರಿಡೆ ಬಯೋಫಂಗಿಸೈಡ್ಸ್, ಇವೆಲ್ಲ ಜೈವಿಕ ಶಿಲೀಂಧ್ರನಾಶಕಗಳು. ಈ ಅಣಬೆ ರೋಗ ಅದು ಇದು ಬರುತ್ತಲ್ಲ, ಅದಕ್ಕೆ ಇದು ಒತ್ತುಮದ್ದು ಆರ್ಗ್ಯಾನಿಕ್ಕು. ಆರ್ಗ್ಯಾನಿಕ್ ಅನ್ನೋದಕ್ಕಿಂತ ಬಯೋಫಂಗಿಸೈಡ್ಸ್, ಕನ್ನಡದಲ್ಲಿ ಜೈವಿಕ ಶಿಲೀಂಧ್ರನಾಶಕ ಅಂತಾರೆ. ಇದನ್ನು ಹಾಕೋಬೋದು. ಇವತ್ತು ಏನು ಮಾಡೋಣ ಅಂದ್ಕೊಂಡಿದ್ದೀನಿ, 20 ಲೀಟ್ರನ್ನ ತೆಗೆದಿಟ್ಕೊಂಡಿದ್ದೀನಿ ಮದರ್ ಕಲ್ಚರು. ಅದ್ರ ಜೊತೆಗೆ ಇದನ್ನು ಸೂಡೋಮೋನಸ್ ಫ್ಲೋರೆನ್ಸಸ್ನ ಕಲಿಸ್ಬಿಟ್ಟು ಹಾಕೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಇದು ವರ್ಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು. ಯಾಕಂದರೆ ಒಂದ್ಸಲ ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಆಮೇಲೆ ಇದ್ರ ಜೊತೆಗೆ ಏನು ಮಾಡ್ಬೋದು, ಈ ಬೇವಿನ ಸೊಪ್ಪನ್ನ ಹಾಕಿ ಒಂದು 3ರಿಂದ 4 ದಿನ ಬಿಟ್ಟರೆ ಅದು ಫುಲ್ಲು ಕಳ್ತ್ಕೊಳುತ್ತೆ. ಕಳ್ತ್ಕೊಂಡು ಆ ಬೇವಿನ ರಸ ಇಳ್ಕೊಳುತ್ತೆ. ಅದನ್ನು ಮಾಡ್ಕೋಬೋದು. ಇಲ್ಲಾಂದರೆ ನುಗ್ಗೆ ಸೊಪ್ಪು, ನುಗ್ಗೆ ಗಿಡಗಳಿರ್ತವೆ, ನುಗ್ಗೆ ಸೊಪ್ಪು ವೇಸ್ಟಾಗಿರುತ್ತೆ. ಹಳ್ಳಿ ಜನ ಅಂತೂ ನುಗ್ಗೆ ಸೊಪ್ಪು ತಿನ್ನೋದು ತುಂಬ ಅಪರೂಪ. ಕಬ್ಬಿಣದ ಅಂಶ ಇರುತ್ತೆ ಅದರಲ್ಲಿ ಹೇರಳವಾಗಿ, ವಿಟಮಿನ್ ಸಿ ಇರುತ್ತೆ. ಹಂಗಾಗಿ ಅದನ್ನು 3 ದಿನ ಹಾಕ್ಕೊಂಡು ಕಲಿಸ್ಬಿಟ್ಟು ಇದ್ರಲ್ಲಿ ಕೊಳಸಿ ಗಿಡಗಳಿಗೆ ಕೊಡ್ಬೋದು. ಆ ರೀತಿಯೂ ಮಾಡ್ಕೋಬೋದು. ಇವತ್ತು ಇದನ್ನು ಹಾಕ್ತಾಯಿದ್ದೀನಿ, ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ವೆಯ್ಟ್, ಇದು 1 kg packet. ಇವತ್ತು ಇದನ್ನು ಪೌಡ್ರ್ ರೀತಿಲಿರುತ್ತೆ ಇದು. ಯಾವುದೇ ಕಾರಣಕ್ಕೂ ಬರಿಗೈಲಿ ಮುಟ್ಟಬೇಡಿ ಇದನ್ನು. ನೋಡಿ, ಈ ಥರ ಪೌಡ್ರ್ ರೀತಿಲಿರುತ್ತೆ, ಬರಿಗೈಲಿ ಮುಟ್ಟಬೇಡಿ. ಯಾಕಂದರೆ ನಮ್ಮ ಕೈಯಲ್ಲಿ ಏನಾದರೂ ಗಾಯ ಆಗಿತ್ತು, ಇಲ್ಲ ಕಣ್ಣಿಗೆ ಮುಟ್ಕೊತೀವಿ, ಬಾಯಿ ಮುಟ್ಕೊತೀವಿ, ಈ ಫಂಗಿಸೈಡ್ ಏನಿರುತ್ತೆ ಇದರಲ್ಲಿ ಇದರಲ್ಲೂ ಸೂಕ್ಷ್ಮಾಣುಜೀವಿಗಳಿರುತ್ತೆ, ಅವು ನಮಗೆ ದೇಹಕ್ಕೆ ಸೇರುತ್ತೆ. ಸೇರಿದ್ರೆ ಏನು ಸತ್ತೋಗಲ್ಲ ಇದು ಇದ್ರ ಥರ, ಬಟ್ ವಾಮಿಟಿಂಗ್ ಸೆನ್ಸೇಷನ್ನು, ತಲೆನೋವು ಈ ಥರ ಆಗುತ್ತೆ. ಕೈಲಿ ಮುಟ್ಟಬೇಡಿ. ಹಾಕ್ಬಿಟ್ಟು ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಗಿಡಗಳಿಗೆ ಹಾಕ್ಬೋದು, ಡ್ರಿಪ್ಪಲ್ಲಿ ವೆಂಚೂರಿಲಿ ಬಿಡ್ಬೋದು. ಆ ಥರ ಮಾಡಿ ನೋಡಿ. ಕಲಸಿ ಆದಮೇಲೆ ಈ ಥರ ಆಗ್ತಾಯಿದೆ. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಹಾಕ್ಬೋದು. ಇದನ್ನು ಒಂದು 2 ದಿನ ಬಿಟ್ಟರೆ ಚೆನ್ನಾಗಿರುತ್ತೆ. ಯಾಕಂದರೆ ಇದರಲ್ಲಿ ಸೂಕ್ಷ್ಮಾಣುಗಳು ವೃದ್ಧಿ ಆಗಬೇಕು. ಈ ಏನು ಸುಡೋಮನಸ್ಸಲ್ಲಿ ಬೆಲ್ಲ ಹಾಕಿರೋದ್ರಿಂದ ಬೆಲ್ಲ ಸೂಕ್ಷ್ಮಾಣುಗಳಿಗೆ ಫುಡ್ಡು ರೆಡಿ ಆಗಬೇಕು. 2 ಡೇಸ್ ಬಿಟ್ಟರೆ ಒಳ್ಳೆಯದು, 2 ದಿನ ಬಿಟ್ಟು ಉಪಯೋಗಿಸಿದ್ರೆ ಒಳ್ಳೆಯದು. ನಿಮಗೆ ಕನ್ವೀನಿಯೆಂಟ್ ಆಗಲಿಲ್ಲ ಅಂದರೆ ಆ್ಯಸ್ ಎ ಆವಾಗಲೇ ಉಪಯೋಗಿಸ್ಬೋದು. ಯಾವುದೇ ಕಾರಣಕ್ಕೂ ಇದನ್ನು ಉಪಯೋಗಿಸ್ಬೇಕಾದ್ರೆ ನಮ್ಮ ಮಣ್ಣಿನಲ್ಲಿ ಈ ತೇವಾಂಶ ಇರೋ ಥರ ನೋಡ್ಕೋಬೇಕು. ತೇವಾಂಶ ಇದ್ದರೆ ಆ ಸೂಕ್ಷ್ಮಾಣುಜೀವಿಗಳು ಮಣ್ಣಿನಲ್ಲಿ ಸೇರ್ಕೊತವೆ. ಇಲ್ಲ ಅಂದರೆ ಡ್ರೈ ಇದಕ್ಕೆ ಒಣ ಭೂಮಿಗೆ ಹಾಕಿದ್ರೆ ಸತ್ತೋಗ್ತವೆ, ಅವು ಬದುಕೋಕ್ಕಾಗಲ್ಲ. Thank you.